ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ Hathu niyamagala vyakhyana ಎನ್ನುವ ಪುಸ್ತಕದ ಎರಡನೆಯ ನಿಯಮದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಸೃಷ್ಟಿಪೂರ್ವದಲ್ಲಿ ಎಲ್ಲವೂ ನೀರವವಾಗಿದ್ದಿತು. ಅದು ಅವತರಣ ಮಾಡಿದಾಗ ತನ್ನೊಂದಿಗೆ ಮೂಲ ಸತ್ವವನ್ನು ತಂದಿತು. ಅವೆರಡರ ಸ್ಥಿತಿಯೂ ಸುಮಾರು ಒಂದೇ ಆಗಿದ್ದಿತು. ಅದರ ಮೇಲೆ ಒಂದೊಂದಾಗಿ ಆವರಣಗಳು ಸುತ್ತತೊಡಗಿದವು. ಅದಕ್ಕೆ ನಾವೇ ಕಾರಣರು. ಪ್ರವಾಹದ ತೆರೆಗಳು ಒಂದು ದೊಡ್ಡ ಸಮುದ್ರವನ್ನೇ ನಿರ್ಮಿಸಿದವು. ಅನೇಕ ಬಿಂದುಗಳು ಕೂಡಿ ಪ್ರವಾಹವಾಯಿತು. ಎಲ್ಲದರ ಮೂಲ ಮಾತ್ರ ಅದೇ ಬಿಂದು. ಅದರೊಡನೆ ಕೆಳಗಿಳಿದಿದ್ದ ಅದೇ ಸತ್ವ. ಬೆಟ್ಟದ ತುದಿಯಿಂದ ಬಿದ್ದ ನೀರಿನ ಕೆಲವು ಹನಿಗಳೇ ನದಿಯ ಮೂಲವಾದವು. ಅವುಗಳಲ್ಲಿ ಅನಾವಶ್ಯಕ ಹನಿಗಳು ಸೇರಿದವು. ಮೂಲ ಬಿಂದುವನ್ನು ಮರೆಮಾಡಿ ಅದಕ್ಕೊಂದು ಪ್ರತಿಬಿಂಬಿತ ರೂಪ ಕೊಟ್ಟು ಅದನ್ನು ಸ್ಥೂಲಗೊಳಿಸಿದವು. ಸಾಮಾನ್ಯವಾಗಿ ಪದಾರ್ಥದ ಸ್ಥೂಲ ರೂಪವೇ ನಮ್ಮ ಕಣ್ಣಿಗೆ ಬೀಳುವುದು. ಸತತವಾಗಿ ಅದನ್ನೇ ನೋಡುವುದರಿಂದ ಸ್ಥೂಲ ರೂಪವೂ ಮರೆಯಾಗಿ ಅದರ ಆಕಾರ ಮಾತ್ರ ಉಳಿಯುವುದು. ಪ್ರಯತ್ನ ಮಾಡಿದರೆ ಇದೂ ಮಾಯವಾಗುವುದು. ಕೊನೆಗೆ ಆ ಮೂಲ ವಸ್ತುವನ್ನು ಸ್ಥೂಲಗೊಳಿಸಿದ ಎಲ್ಲವೂ ಕಣ್ಮರೆಯಾಗುವುದು. ಆ ವಸ್ತುವೊಂದೇ ನಿಜರೂಪದಲ್ಲಿ ಕಾಣುವುದು. ವಸ್ತುವನ್ನು ನಿಜರೂಪದಲ್ಲಿ ಕಾಣುವ ದೃಷ್ಟಿಯು ನಿರಂತರ ಅಭ್ಯಾಸದಿಂದ ಬರುವುದು. ಇಂಥ ನೈಜ ದೃಷ್ಟಿಯೇ ಪ್ರಾರ್ಥನೆಯ ಸಾರವಾಗಿದೆ. ಇದೇ ಆರಂಭದ ಬಿಂದು. ಅನಾವಶ್ಯಕ ಸಂಗತಿಗಳನ್ನು ದೂರ ಮಾಡುವುದೇ ಮೊದಲನೇ ಹೆಜ್ಜೆ. ನಾನು ಅದನ್ನು ಆರಂಭದ ಸ್ಥಿತಿಯೆಂದು ಏಕೆ ಕರೆದಿರುವೆನೆಂದು ಓದುಗರು ಆಶ್ಚರ್ಯಪಡಬಹುದು. ಅದು ನಿಜವಾಗಿಯೂ ಚೇತನತೆಯ ಅವಸ್ಥೆ. ಚೇತನತೆಯು ಪ್ರತಿಯೊಂದು ಘಟ್ಟದಲ್ಲಿ ಕಂಡುಬರುವುದಾದರೂ ಇದು ಉತ್ಕೃಷ್ಟವಾದ ಚೇತನತೆ ಎಂದು ಹೇಳಬಹುದು. ಇದರ ನಂತರದ ಸ್ಥಿತಿಗಳನ್ನು ನಾನು ವರ್ಣಿಸ ಬಯಸುವುದಿಲ್ಲ, ಏಕೆಂದರೆ ಅವುಗಳನ್ನು ಗ್ರಹಿಸುವುದು ತುಂಬ ಕಠಿಣ. ಕೊನೆಯ ಅಂತಸ್ತಿನವರೆಗಂತೂ ದೃಷ್ಟಿಯೇ ನಿಲುಕಲಾರದು. ಅಲ್ಲಿ ಪೂರ್ಣ ಏಕತೆ ಇದೆ. ಪ್ರಾರ್ಥನೆಯನ್ನು ಅದಕ್ಕಿಂತ ಮುಂಚಿನ ಸ್ಥಿತಿಯಲ್ಲಿ ಮಾಡಲಾಗುವುದು. ಈ ಮೂರೂ ಮಜಲುಗಳನ್ನು ತಿಳುವಳಿಕೆಗಾಗಿ ಪ್ರಾರಂಭ ಹಾಗೂ ಕೊನೆ ಎಂದು ಇಟ್ಟುಕೊಳ್ಳಬಹುದು. ಇದರಲ್ಲಿ ಮಧ್ಯದ ಸ್ಥಿತಿಯೂ ಬಂದಂತಾಯಿತು. ಹಾಗೆ ನೋಡಿದರೆ ಎರಡೂವರೆ ಮಜಲುಗಳೆಂಬುದೇ ನಿಜ. ಏಕೆಂದರೆ ಅಲ್ಲಿಂದ ಮುಂದೆ ನಮಗೆ ಅರಿವು ಇರುವುದಿಲ್ಲ. ನಾನು ಯಾವುದನ್ನು ಆರಂಭವೆಂದು ಕರೆದಿರುವೆನೋ ಅದೇ ನಿಜವಾದ ನೆಲೆಯಾಗಿದೆ. ಅದು ಪ್ರಾರ್ಥನೆಯ ಆರಂಭದ ಸ್ಥಿತಿ ಹೇಗಾಗಬಲ್ಲುದೆಂದು ಜನರು ಗೊಂದಲದಲ್ಲಿ ಬೀಳಬಹುದು. ಈಗ ಹೆಚ್ಚಿನ ಜ್ಞಾನ ಸಂಪಾದನೆಗಾಗಿ ಒಬ್ಬ ಹುಡುಗನು ಅಕ್ಷರಗಳನ್ನು ಕಲಿಯುತ್ತಿರುವನೆಂದು ತಿಳಿಯಿರಿ.
ಕೆಲ ಕಾಲದ ನಂತರ ತಾನು ಸಂಪಾದಿಸಿದ ಜ್ಞಾನದಿಂದ ಅವನು ಗಹನವಾದ ಸಮಸ್ಯೆಗಳನ್ನು ಬಿಡಿಸಬಹುದು. ಧ್ಯೇಯವೇನೋ ಆತನ ಕಣ್ಣೆದುರಿಗೆ ಇದ್ದಿತಾದರೂ ಕೆಲಕಾಲ ಅಕ್ಷರಾಭ್ಯಾಸದಲ್ಲಿಯೇ ಸಿಕ್ಕಿಬಿದ್ದ. ಕೊನೆಯ ಸ್ಥಿತಿಯೊಂದಿಗೆ ಈ ಸ್ಥಿತಿಯನ್ನು ಹೋಲಿಸಿದಾಗ ಇದೆಲ್ಲವೂ ಕ್ಷುಲ್ಲಕವೆನಿಸುವುದು. ಆದುದರಿಂದಲೇ ಅದನ್ನು ಪ್ರಾಥಮಿಕ ಸ್ಥಿತಿ ಎಂದು ಕರೆದಿದೆ. ಪ್ರಾರ್ಥನೆಯನ್ನು ಆರಂಭಿಸುವ ಪ್ರತಿಯೊಬ್ಬನಲ್ಲಿಯೂ ಈ ಮೊದಲಿನ ಸ್ಥಿತಿ ಇದೆ. ಆದರೆ ಧ್ಯೇಯವು ದೃಷ್ಟಿಪಥದಲ್ಲಿ ಇದ್ದರೆ ಈ ಆರಂಭಾವಸ್ಥೆಯಲ್ಲಿಯೂ ಅದು ಪ್ರಭಾವವನ್ನು ಬೀರಿ ಕ್ರಮೇಣ ಅದೊಂದೇ ಬಿಂದು ಆತನ ಕಣ್ಣೆದುರಿನಲ್ಲಿ ಉಳಿದು ಅದರಲ್ಲಿ ನೆಲೆಸುವಂತಾಗುವುದು. ಈ ಆರಂಭಾವಸ್ಥೆಯನ್ನು ಪಡೆದ ನಂತರ ಅದನ್ನು ವಿಸ್ತರಿಸುತ್ತಾ ಹೋಗಬೇಕು. ವಿಸ್ತರಿಸುವುದೆಂದರೆ ಬಲೂನಿನಂತೆ ಉಬ್ಬಿಸುವುದಲ್ಲ, ಅದರಲ್ಲಿ ನಿಜವಾದ ಸತ್ವವನ್ನು ತುಂಬಿ ಬೆಳೆಸಬೇಕು. ಅದರಲ್ಲಿ ಪ್ರಗತಿಯಾಗತೊಡಗಿ ಸ್ಥೂಲ ವಸ್ತುವು ಇಲ್ಲವೆಂಬ ಮಟ್ಟಿಗೆ ಸೂಕ್ಷ್ಮವಾಗುತ್ತಾ ನಡೆದು ಲಯವಾದಾಗ ನಾವು ಪದಾರ್ಥಗಳ ಸೂಕ್ಷ್ಮ ಅಸ್ತಿತ್ವದ ಜ್ಞಾನವಲಯದಲ್ಲಿ ಪ್ರವೇಶಿಸಿರುವೆವೆಂದು ತಿಳಿಯಬೇಕು. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಸೃಷ್ಟಿಪೂರ್ವದೊಳಗೆ ಎಲ್ಲ ನೀರವವಾಗಿತ್ತು, ಅಂದರೆ ಏನೂ ಇಲ್ಲದೆ ಇರುವಂಥ ಒಂದು ಪ್ರಶಾಂತವಾದಂಥ ಸ್ಥಿತಿಯಲ್ಲಿ ಇತ್ತು. ಅದು ಅವತರಣ ಮಾಡಿದಾಗ ತನ್ನೊಂದಿಗೆ ಆ ಮೂಲ ಸತ್ವವನ್ನು ತೆಗೆದುಕೊಂಡು ಬಂತು. ಅವೆರಡರ ಸ್ಥಿತಿ ಸುಮಾರು ಒಂದೇ ಆಗಿತ್ತು. ಅದರ ಮೇಲೆ ಒಂದೊಂದಾಗಿ ಆವರಣಗಳು ಸುತ್ತುತ್ತಾ ಹೋಯಿತು. ಅದಕ್ಕೆ ಯಾರು ಕಾರಣ ಅಂದರೆ ನಾವೇ ಕಾರಣ ಅಂತ ಹೇಳ್ತಾರೆ ಬಾಬೂಜಿ ಮಹಾರಾಜರು. ಪ್ರವಾಹದ ತೆರೆಗಳು ಒಂದು ದೊಡ್ಡ ಸಮುದ್ರವನ್ನೇ ನಿರ್ಮಿಸಿದ್ವು ಅಂತ. ಪ್ರವಾಹದ ತೆರೆಗಳು ಒಂದು ದೊಡ್ಡ ಸಮುದ್ರ ಅಂದರೆ ವಿಚಾರದ ಪ್ರವಾಹದ ತೆರೆಗಳು ಒಂದು ದೊಡ್ಡ ಸಮುದ್ರವನ್ನೇ ನಿರ್ಮಿಸಿಬಿಡ್ತು. ಅನೇಕ ಬಿಂದುಗಳು ಕೂಡಿ ಪ್ರವಾಹನೇ ಆಗೋಯ್ತು. ಅದಕ್ಕೆ ವಿಚಾರಗಳ ಪ್ರವಾಹ ಅಂತ ಹೇಳ್ತಾರೆ ನೋಡಿ. ಒಂದು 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 ವಿಚಾರ ಸೇರಿ ಸೇರಿ ಏನಾಗೋಯ್ತು, ಒಂದೊಂದು ಬಿಂದುವು ದೊಡ್ಡದೊಂದು ಪ್ರವಾಹನೇ ಆಗೋಯ್ತು. ಎಲ್ಲದರ ಮೂಲ ಮಾತ್ರ ಅದೇ ಬಿಂದುವು, ಅದರೊಡನೆ ಕೆಳಗಿಳಿದಿದ್ದ ಅದೇ ಸತ್ವ. ಬೆಟ್ಟದ ತುದಿಯಿಂದ ಬಿದ್ದಿರುವಂಥ ನೀರಿನ ಕೆಲವು ಹನಿಗಳೇನಾಗತ್ತೆ, ನದಿಯ ಮೂಲ ಆಗತ್ತೆ ಅಲ್ವಾ? ಅದೆಲ್ಲರಿಗೂ ಗೊತ್ತಿದೆ ನಮಗೆ ವಿಷಯ. ನದಿ ಹೇಗೆ ಬಂತು, ನದಿ ಮೂಲ ಏನು ಅಂದರೆ ಬೆಟ್ಟದಿಂದ ನದಿ ಉಗಮವಾಗಿ ಬರ್ತದೆ. ಅಲ್ಲಿಂದ ಬಿದ್ದಿರುವಂಥ ಕೆಲವು ನೀರಿನ ಬಿಂದುಗಳ ಸೇರಿ ಸೇರಿ ಏನಾಗತ್ತೆ, ಹನಿಗಳು, ಅದು ನದಿ ಆಗತ್ತೆ. ಅವುಗಳೊಳಗೆ ಅನಾವಶ್ಯಕವಾಗಿರುವಂಥ ಹನಿಗಳು ಕೂಡ ಸೇರಿಬಿಟ್ವು. ಪವಿತ್ರವಾಗಿರುವಂಥದ್ದಲ್ಲದೆ ಬೇಡ ಆಗಿರೋದೆಲ್ಲನೂ ಸೇರ್ಕೊಂಡ್ಬಿಡ್ತು.
ಆಮೇಲೆ ಏನಾಯಿತು, ಮೂಲ ಬಿಂದುವನ್ನು ಮರೆ ಮಾಡಿ ಅದಕ್ಕೊಂದು ಪ್ರತಿಬಿಂಬಿತ ರೂಪ ಕೊಟ್ಟು ಅದನ್ನು ಸ್ಥೂಲಗೊಳಿಸಿಬಿಡ್ತು. ಮೂಲ ಬಿಂದು ಎಷ್ಟು ಪವಿತ್ರವಾಗಿತ್ತು, ಎಷ್ಟು ಶಾಂತವಾಗಿತ್ತು, ಅದು ಎಲ್ಲನೂ ಹಿಂದ್ಗಡೆ ಹೊಟ್ಟೋಯ್ತು. ಈ ಬೇಡಾಗಿರೋದೆಲ್ಲ ವಸ್ತುಗಳು ಬಂದು ಸೇರಿದು. ಆ ಮೂಲ ಬಿಂದುವು ಮರೆಯಾಗಿ ಅದು ಕೇವಲ ಒಂದು ಬಾಹ್ಯ ರೂಪ ಮಾತ್ರ, ಅದಕ್ಕೆ ಅದಕ್ಕೊಂದು ರೂಪ, ಅದು ಬೇರೆಯೇ ಒಂದು ರೂಪ, ಆದರೆ ಪ್ರತಿಬಿಂಬಿತವಾಗಿರುವಂಥ ರೂಪ ಕೊಟ್ಟು ಅದನ್ನು ಸ್ಥೂಲ ಮಾಡಿಬಿಡ್ತು. ಸಾಮಾನ್ಯವಾಗಿ ಪದಾರ್ಥದ ಸ್ಥೂಲ ರೂಪವೇ ನಮ್ಮ ಕಣ್ಣಿಗೆ ಬೀಳ್ತದೆ. ಯಾವುದೇ ಒಂದು ವಸ್ತು ನಾವು ನೋಡಿದಾಗ ನಮಗದರ ಸ್ಥೂಲ ರೂಪ ಕಾಣುತ್ತೆ ಅಲ್ವಾ? ಆದರೆ ಸತತವಾಗಿ ಅದನ್ನೇ ನಾವು ನೋಡ್ತಾ ಇರೋದ್ರಿಂದ ಏನಾಗತ್ತೆ, ಸ್ಥೂಲ ರೂಪ ಮರೆಯಾಗಿ ಅದರ ಆಕಾರ ಮಾತ್ರ ಉಳಿಯುತ್ತೆ. ಅದಾದ ನಂತರ ಪ್ರಯತ್ನ ಮಾಡ್ತಾ ಹೋದರೆ ಏನಾಗ್ತದೆ, ಇದು ಕೂಡ ಮಾಯ ಆಗತ್ತೆ. ಕಡೆಗೆ ಆ ಮೂಲ ವಸ್ತುವನ್ನು ಸ್ಥೂಲಗೊಳಿಸಿರುವಂಥ ಎಲ್ಲ ಕಣ್ಮರೆ ಆಗಿಬಿಡುತ್ತೆ. ಆ ವಸ್ತು ಒಂದೇ ನಿಜ ರೂಪದೊಳಗೆ ಕಾಣಿಸ್ಕೊಳ್ಳುತ್ತೆ. ಆ ಮೂಲ ವಸ್ತು ವಸ್ತುವನ್ನು ನಿಜ ರೂಪದಲ್ಲಿ ಕಾಣುವ ದೃಷ್ಟಿ ನಿರಂತರ ಅಭ್ಯಾಸದಿಂದ ಮಾತ್ರನೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬೂಜಿಯವರು. ಇಂಥ ನೈಜ ದೃಷ್ಟಿ ಏನಿದೆಲ್ಲ, ಇದು ಪ್ರಾರ್ಥನೆಯ ಒಂದು ಸಾರ. ಇದೇ ಆರಂಭದ ಬಿಂದುವು. ಅನಾವಶ್ಯಕ ಸಂಗತಿಗಳನ್ನು ದೂರ ಮಾಡುವುದೇ ಮೊದಲನೇ ಹೆಜ್ಜೆ. ಅದಕ್ಕೆ ನಾವು ಪ್ರಾರ್ಥನೆ ಮಾಡ್ತೀವಿ. ನಾವು ಪ್ರಾರ್ಥನೆ ಮಾಡಿ ಆ ಭಗವಂತನನ್ನು ಪಡ್ಕೋಬೇಕು ಅಂದಾಗ ಇದು ಮೊದಲನೇ ಒಂದು ಹಂತ. ಇಲ್ಲಿಂದ ಏನಾಗುತ್ತೆ, ಎಲ್ಲ ಸ್ಥೂಲತೆ ಎಲ್ಲನೂ ಹೊರಟು ಹೋಗಿ ಸೂಕ್ಷ್ಮತೆ ಬರುತ್ತೆ. ಆವರಣಗಳೆಲ್ಲ ಕಳಚಿ ಕಳಚಿ ಅಲ್ವಾ, ಅನಾವಶ್ಯಕವಾಗಿರುವಂಥ ಸಂಗತಿಗಳು ದೂರ ಹೋಗ್ತಾ ಇರುತ್ತೆ. ಇದು ಮೊದಲನೇ ಹೆಜ್ಜೆ. ಅದಕ್ಕೆ ಬಾಬೂಜಿಯವರು ಅದನ್ನು ಆರಂಭದ ಸ್ಥಿತಿ ಅಂಥೇಳಿ ಯಾಕೆ ಕರೆದೀನಿ ಅಂಥೇಳಿ ಓದುಗರಿಗೆ ಆಶ್ಚರ್ಯ ಆಗಬಹುದು. ಅದು ನಿಜವಾಗ್ಲೂ ಚೇತನತೆಯ ಒಂದು ಅವಸ್ಥೆ. ಚೇತನತೆ ಪ್ರತಿಯೊಂದು ಘಟ್ಟದಲ್ಲಿ ಕಂಡು ಬರದಾದ್ರೂ ಇದು ಉತ್ಕೃಷ್ಟವಾದಂತಹ ಚೇತನತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಬಾಬೂಜಿ ಮಹಾರಾಜರು. ಇದು ಆದ ನಂತರ ಸ್ಥಿತಿಗಳನ್ನು ನಾನು ವರ್ಣಿಸಲಿಕ್ಕೆ ಬಯಸುವುದಿಲ್ಲ. ಯಾಕೆ ಅಂದರೆ ಅವುಗಳನ್ನು ಗ್ರಹಿಸೋದು ಬಹಳ ಕಠಿಣ ಆಗತ್ತೆ. ಕೊನೆಯ ಅಂತಸ್ತಿನವರೆಗಂತೂ ದೃಷ್ಟಿ ನಿಲ್ಕಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಲ್ಲಿ ಪೂರ್ಣ ಏಕತೆ ಇದೆ, ಒಂದೇ ಒಂದು ಇರೋದು. ಅಲ್ಲಿ ಎಲ್ಲಿ ನಾನಿರ್ತೀನೋ ಅಲ್ಲಿ ಏಕತೆ ಅನ್ನೋ ಸಾಧ್ಯ ಇಲ್ಲ. ಆ ಕೊನೆ ಮಜಲಿಗೆ ಹೋದರೆ ಅಲ್ಲಿ ಕೇವಲ ಏಕತೆ ಇರುತ್ತೆ, ಅಂದರೆ ನಾನು ಅನ್ನೋ ಸಂಪೂರ್ಣ ಕರಗಿ ಹೋಗಿರುತ್ತೆ.
ಪ್ರಾರ್ಥನೆಯನ್ನು ಅದಕ್ಕಿಂತ ಮುಂಚಿನ ಸ್ಥಿತಿಯಲ್ಲಿ ಮಾಡಲಾಗತ್ತೆ. ಯಾಕೆಂದರೆ ನಾನು ಪೂರ್ತಿ ಕರ್ಗೋಗ್ಬಿಟ್ಟಿದ್ದೀನಿ ಅಂದರೆ ಯಾರಿಗೆ ಪ್ರಾರ್ಥನೆ ಮಾಡ್ತೀನಿ? ಪ್ರಾರ್ಥನೆಯಲ್ಲಿ ನಾನು, ನನ್ನ ಸ್ವಾಮಿ, ಈ ಎರಡು ಇರೋವರೆಗೇ ಪ್ರಾರ್ಥನೆ ಸ್ಥಿತಿ. ಸ್ವಾಮಿಯಲ್ಲಿ ಸಂಪೂರ್ಣ ಲಯ ಆಯಿತು, ಕರಗಿದೆ ನಾನು ಆತನ ಪಾದದ ಬಳಿ ಹೋಗಿ ಐಕ್ಯಲಾದೆ ಅಂತಂದ್ರಾಗ ಪ್ರಾರ್ಥನೆ ಯಾರಿಗೆ ಮಾಡಬೇಕು, ಯಾರು ಮಾಡಬೇಕು? ಅದು ಬಾಬೂಜಿ ಮಹಾರಾಜರು ಇನ್ನೊಂದು ಕಡೆನೂ ಭಾಳ ಸುಂದರವಾಗಿ ಹೇಳಿದ್ದಾರೆ. ಭಿಕ್ಷಾ ಪಾತ್ರೆ ಹೇಳಿದ್ರೆ ರಾಘವೇಂದ್ರ ಸಾಹೇಬರು ಕೂಡ ಭಾಳ ಸರಿ ಹೇಳ್ತಾಯಿದ್ರು. ಹೀಗೆ ಭಿಕ್ಷಾ ಪಾತ್ರೆ ಹಿಡಿದು ಯಾಚಕನಾಗಿ ಜಿಜ್ಞಾಸು ಆತನ ಮುನ್ ಬಾಗಿಲ ಮುಂದೆ ನಿಂತಿದ್ದಾನೆ. ಆ ಮಹಾಮಹಿಮನ ಬಾಗಿಲ ಮುಂದೆ ಭಿಕ್ಷೆ ಪಾತ್ರೆ ಅಷ್ಟೇ ಹಿಡಿದಿದ್ದಾನೆ. ಅವನ ಅರಿವು ಅವನು ಕಳ್ಕೊಂಡ್ಬಿಟ್ಟಿದ್ದಾನೆ. ಪ್ರಭುವಿನ ಸ್ಥಿತಿಯು ಅಂತೆಯೇ ಆಗಿದೆ. ಆತನ ಆತ ತನ್ನ ಅರಿವನ್ನು ತಾನು ಕಳ್ಕೊಂಡಿದ್ದಾನೆ, ಈತ ತನ್ನ ಅರಿವನ್ನು ತಾನು ಕಳ್ಕೊಂಡಿದ್ದಾನೆ. ಆದರೆ ಒಂದೇ ಒಂದು ವ್ಯತ್ಯಾಸ ಏನಿದೆ ಅವರಿಬ್ಬರ ನಡುವಣ ಅಂತಂತಂದರೆ, ಜಿಜ್ಞಾಸುವಿನ ಕೈಯಲ್ಲಿ ಭಿಕ್ಷೆ ಪಾತ್ರೆ ಇದೆ ಅಂತ, ಅದು ಒಂದೇ. ಅದು ಬಿಟ್ಟರೆ ಇಬ್ಬರ ಸ್ಥಿತಿ ಒಂದೇ ಆಗಿದೆ ಅಂತ. ಆ ಸಂಪೂರ್ಣ ಲಯದ ಸ್ಥಿತಿ ಹಾಗಿರುತ್ತೆ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳಿದ್ದಾರೆ, ಅಪ್ಪ ಅವರು ಭಾಳ ಸರಿ ಹೇಳಿದ್ದಾರೆ. ಈ ಮೂರು ಮಜಲುಗಳನ್ನು ತಿಳಿವಿಕೆಗೋಸ್ಕರ ಪ್ರಾರಂಭ ಹಾಗೂ ಕೊನೆ ಅಂಥೇಳಿ ಇಟ್ಕೊಳ್ಬಹುದು. ಇದರೊಳಗೆ ಮಧ್ಯದ ಸ್ಥಿತಿ ಕೂಡ ಬಂದಂತಾಯಿತು. ಹಾಗೆ ನೋಡಿದರೆ ಎರಡೂವರೆ ಮಜಲುಗಳಿಂದೇ ನಿಜ ಅಂಥೇಳಿ. ಯಾಕೆಂದರೆ ಅಲ್ಲಿಂದ ಮುಂದೆ ನಮಗೆ ಅರಿವೇ ಇರುವುದಿಲ್ಲ. ಅಂದರೆ ಪ್ರಾರ್ಥನೆ ಮೊದಲನೇದು, ಎರಡನೇದು ಎಲ್ಲ ಆವರಣಗಳನ್ನು ಕಳ್ಚ್ಕೊಳ್ಳೋದು, ಮೂರನೇದು ಲಯಾವಸ್ಥೆ. ಆ ಲಯಾವಸ್ಥೆ ಬರೋಷ್ಟೊತ್ತಿಗೆ ಅರ್ಧ ಹಾದಿ ಕಳೀತು ಅನ್ನೋಷ್ಟೊತ್ತಿಗೆ ನಮಗೆ ಅರಿವನ್ನೋದೇ ಇರೋದಿಲ್ಲ. ನಾವು ಯಾವುದನ್ನು ಆರಂಭ ಅಂಥೇಳಿ ಕರೆದಿದ್ದೀವೋ ಅದೇ ನಿಜವಾಗಿರುವಂಥ ನಮ್ಮ ನೆಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಪ್ರಾರ್ಥನೆಯ ಒಂದು ಆರಂಭದ ಸ್ಥಿತಿ ಹೇಗಾಗಬಲ್ಲದು ಅಂಥೇಳಿ ಜನರು ಗೊಂದಲದೊಳಗೆ ಬೀಳಬಹುದು. ಆದರೆ ಈಗ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡಬೇಕು ಅಂದಾಗ ಒಬ್ಬ ಹುಡುಗ ಅಕ್ಷರಗಳನ್ನು ಕಲಿತಾ ಇದ್ದಾನೆ ಅಂತ ತಿಳಿರಿ. ಸ್ವಲ್ಪ ಕಾಲದ ನಂತರ ಅವನು ಸಂಪಾದಿಸಿರುವಂಥ ಜ್ಞಾನದಿಂದ ಅವನು ಗಹನವಾದಂಥ ಸಮಸ್ಯೆಗಳನ್ನು ಬಿಡಿಸಬಹುದು. ಧ್ಯೇಯ ಏನೋ ಅವನ ಕಣ್ಣೆದುರಿಗೆ ಇದ್ದಿತ್ತು, ಆದರೆ ಸ್ವಲ್ಪ ಕಾಲದ ನಂತರ ಏನಾಯಿತು, ಅಕ್ಷರಾಭ್ಯಾಸದೊಳಗೆ ಸಿಕ್ಕಿಬಿದ್ದುಬಿಟ್ಟ ಅವನು. ಕೊನೆಯ ಸ್ಥಿತಿಯೊಂದಿಗೆ ಈ ಸ್ಥಿತಿಯನ್ನು ಹೋಲಿಸಿದಾಗ ಇದೆಲ್ಲ ಕ್ಷುಲ್ಲಕ ಅನಿಸುತ್ತೆ ಅಲ್ವಾ? ಬರೀ ಅಕ್ಷರಾಭ್ಯಾಸನೇ ಮಾಡ್ತಾ ಇದ್ದಾನೆ ಅವನು, ಅದರೊಳಗೆ ಬಿದ್ದುಬಿಟ್ಟಿದ್ದಾನೆ ಅಂತ ತಿಳ್ಕೊಬೋದು. ಆದರೆ ಅವನ ಕಣ್ಣೆದುರಿಗೆ ಏನಿದೆ, ಧ್ಯೇಯ ಇದೆ. ಅದೇ ರೀತಿ ಬರೀ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂತಲ್ಲ, ಪ್ರಾರ್ಥನೆ ಮಾಡುವಾಗ ನಮ್ಮ ಕಣ್ಣೆದುರಿಗೆ ಏನಿದೆ ಆ ಧ್ಯೇಯ ನಮ್ಮಲ್ಲಿದೆ, ನಮ್ಮ ಕಣ್ಣೆದುರಿಗಿದೆ.
ಅದಕ್ಕೆ ಅದನ್ನು ಪ್ರಾಥಮಿಕ ಸ್ಥಿತಿ ಅಂತ ಕರೆದಿರುವಂಥದ್ದು. ಪ್ರಾರ್ಥನೆ ಆರಂಭಿಸುವ ಪ್ರತಿಯೊಬ್ಬನೊಳಗೂ ಈ ಮೊದಲಿನ ಸ್ಥಿತಿ ಇದೆ. ಯಾವುದೋ ಆ ಧ್ಯೇಯವನ್ನು ಪಡ್ಕೋಬೇಕು ಅನ್ನುವಂಥದ್ದು. ಅಂದರೆ ಆ ಧ್ಯೇಯ ಪಡ್ಕೋಬೇಕು ಅಂದರೆ ಆ ಧ್ಯೇಯ ನಮ್ಮಲ್ಲಿದೆ ಅಂತಲ್ಲ, ಆ ಸ್ಥಿತಿ ನಮ್ಮಲ್ಲಿದೆ ಅಂತಲ್ಲ, ಅದನ್ನು ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಆದರೆ ಧ್ಯೇಯವು ದೃಷ್ಟಿಪಥದಲ್ಲಿದ್ದರೆ ಈ ಆರಂಭಾವಸ್ಥೆಯಲ್ಲಿ ಕೂಡ ಅದು ಪ್ರಭಾವವನ್ನು ಬೀರಿ ಕ್ರಮೇಣ ಅದೊಂದೇ ಬಿಂದುವು ಆತನ ಕಣ್ಣೆದುರಿನಲ್ಲಿ ಉಳಿದು ಅದರಲ್ಲಿ ನೆಲೆಸುವಂತಾಗ್ತಾನೆ. ಅಂದರೆ ಯಾವಾಗ ನಮ್ಮ ದೃಷ್ಟಿಯಲ್ಲಿ, ಇದಕ್ಕೆ ರಾಘವೇಂದ್ರ ಸಾಹೇಬ್ರು ಏನು ಹೇಳ್ತಾಯಿದ್ರು, ಯಾವಾಗಲೂ ನೀವು ಗುರಿಯನ್ನು ದೃಷ್ಟಿಯಲ್ಲಿ ಇಟ್ಕೊಳ್ರಿ, ಗುರಿಯನ್ನು ದೃಷ್ಟಿಯಲ್ಲಿ ಇಟ್ಕೊಳ್ರಿ ಅಂತ ಯಾಕೆ ಹೇಳ್ತಾಯಿದ್ರು ಅಂದರೆ, ಅದು ಒಂದು ನಮ್ಮ ದೃಷ್ಟಿಯಲ್ಲಿ ಇತ್ತು ಅಂತಂದರೆ ಕಡೆಗೆ ಎಲ್ಲನೂ ಕಳೆದು ಹೋಗಿ ಕಳಚಿ ಹೋಗಿ ಅದೊಂದೇ ಉಳಿಯುತ್ತೆ, ಅದರಲ್ಲೇ ನಾವು ನೆಲೆಸ್ತೇವೆ. ಈ ಆರಂಭಾವಸ್ಥೆಯನ್ನು ಪಡೆದ ನಂತರ ಅದನ್ನು ವಿಸ್ತರಿಸ್ತಾ ಹೋಗಬೇಕು. ವಿಸ್ತರಿಸೋದು ಅಂತಂತಂದರೆ ಏನೋ ಒಂದು ಬಲೂನಿನನ್ನು ಗಾಳಿ ಊದಿ ಉಬ್ಬಿಸುವಂಥದ್ದಲ್ಲ, ಅದರಲ್ಲಿ ನಿಜವಾದಂತಹ ಸತ್ವವನ್ನು ತುಂಬಿ ನಾವು ಬೆಳೆಸ್ತಾ ಹೋಗಬೇಕು. ಆ ಪ್ರಾರ್ಥನಾ ಸ್ಥಿತಿ ಅನ್ನೋದನ್ನು ಬೆಳೆಸ್ತಾ ಹೋಗಬೇಕು, ಅದರೊಳಗೆ ಪ್ರಗತಿ ಆಗ್ತಾ ಹೋಗಬೇಕು. ಅವಾಗ ಏನಾಗುತ್ತೆ, ಸ್ಥೂಲ ವಸ್ತು ಇಲ್ಲ ಅನ್ನೋಷ್ಟು ಮಟ್ಟಿಗೆ ಸೂಕ್ಷ್ಮವಾಗ್ತಾ ಹೋಗ್ಬಿಡ್ತೇವೆ. ಯಾವಾಗ ಅಷ್ಟೊಂದು ಸೂಕ್ಷ್ಮತೆ ನಮ್ಮಲ್ಲಿ ಬರುತ್ತೆ, ನಾವು ಲಯಾವಸ್ಥೆಯಲ್ಲಿ ಪಾದಾರ್ಪಣೆ ಮಾಡಿದ್ದೀವಿ ಅಂತ ಅರ್ಥ. ಅಂದರೆ ಪದಾರ್ಥಗಳ ಸೂಕ್ಷ್ಮ ಅಸ್ತಿತ್ವದ ಜ್ಞಾನವಲಯದಲ್ಲಿ ಪ್ರವೇಶಿಸಿರುವೆವೆಂದು ತಿಳಿಯಬೇಕು. ಅದನ್ನು ಬಾಬೂಜಿ ಮಹಾರಾಜರು ನಮಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಕಾರಣ ಮಿತ್ರರೇ, ಪ್ರಾರ್ಥನೆ ಮಾಡೋದ್ರಿಂದ ಅದು ಎಷ್ಟು ನಮಗೆ ಒಂದು ಲಾಭ ಇದೆ, ಆಧ್ಯಾತ್ಮಿಕವಾದಂಥ ಲಾಭ ಮತ್ತು ಪ್ರಾಪಂಚಿಕವಾಗಿರುವಂಥ ಲಾಭ ಅಲ್ಲ. ಯಾಕೆಂದರೆ ಜನಸಾಮಾನ್ಯರ ತಲೆಯಲ್ಲಿ ಲಾಭ ಅಂದ್ಕೂಡ್ಲೇ ದುಡ್ಡಿನ ಒಂದು ಗಳಿಕೆ ಅಂತ ತಲೆಯಲ್ಲಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಮಿತ್ರರೇ, ಪ್ರಾರ್ಥನೆಯ ಒಂದು ಈ ಒಂದು ಸ್ಥಿತಿಯನ್ನು ನಾವು ಬೆಳೆಸ್ಕೊಂಡು ನಮ್ಮಲ್ಲಿರುವಂತಹ ಸ್ಥೂಲತ್ವವನ್ನು ದೂರ ಮಾಡಿ ಆ ಪದರುಗಳನ್ನೆಲ್ಲ ಕಳಚಿ ಆ ನಿಜ ಸ್ಥಿತಿಯತ್ತ ನಮ್ಮನ್ನು ನಾವು ಕರೆದೊಯ್ದು ಅದರಲ್ಲಿ ಲಯ ಆಗಬೇಕಾಗಿರುವಂಥದ್ದು ನಮ್ಮ ಒಂದು ಈಗಿನ ಕೆಲಸವಾಗಿದೆ. ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.